ಜೀವನ ಅಂದ್ರೆ ಇಷ್ಟೇ ಇರ್ತದೆ. ಇದು ಯಾವತ್ತು ಒಡಿತದ, ಯಾವತ್ತು ಹೋಗ್ತದ ಅಂದ್ರೆ ಇದಕ್ಕೆ ಗೊತ್ತೇ ಇಲ್ಲ. ಅದಕ್ಕೆ ಶರಣ ಬಸಪ್ಪನವರು ನೋಡ್ಬೇಕೆಲ್ಲಿ ಕಲಿಕೇರಿ ಮುಟ್ತಾರ, ಗುರುಗಳ ಸಾನ್ನಿಧ್ಯಕ್ಕೆ ಕೂಡ್ತಾರ. ಗುರುಗಳ ಸಾನ್ನಿಧ್ಯದಲ್ಲಿ ಕೂಡಿದಾಗ ಅವ್ರು ಗುರುಗಳಂತಾರೆ, ಬೇಕಾದವ್ರು ಬರ್ಲಪ್ಪ ನನ್ನ ಹತ್ರ, ಹೆಣ್ಣು ಬರ್ಲಿ ಗಂಡು ಬರ್ಲಿ. ಹೆಣ್ಣಿಗೆ ಉಪದೇಶ ಕೊಡುವುದಿಲ್ಲ ತಾಯಂದ್ರೆ ಅವಾಗಿನ ಕಾಲಕ್ಕೆ, ಗಂಡು ಮಕ್ಕಳಿಗೆ ಅಟ್ಟೆ ಕೊಡುದಿದ್ರು ಸಹಿತ ಅದು ಜಾತಿ ವಿಜಾತಿ ಇದೆಲ್ಲ ವಿಚಾರ ಮಾಡಿದ್ರು. ಆದ್ರೆ ಇಲ್ಲಿರ್ತಕ್ಕಂಥ ಶರಣ ಬಸಪ್ಪ ಸಾಷ್ಟಾಂಗ ಪ್ರಣಾಮ ಗುರುವಿಗೆ ಸಲ್ಲಿಸಿ ಈತನಿಗೆ ಉಪದೇಶ ಕೊಡಬೇಕ್ರಿ. ಇದು ಸಣ್ಣ ಮಾಡಿದ್ರ ಮತ್ತೆ ಸಣ್ಣ ಮಾಡಬೇಡ, ಸೌಂಡ್ ಇಡ್ರಿ, ಟ್ರಬಲ್ ಇಡ್ರಿ, ಸ್ವೀಟ್ ಬರಂಗ್ ಮಾಡಿ ನೋಡ್ಬೇಕ್ರಿ ಸರ್. ಇಲ್ಲ ಅಷ್ಟು ಅಷ್ಟು ಶರಣರ ಅಲ್ಲಿ ನಮಸ್ಕಾರ ಮಾಡಿದಾಗ ಗುರುಗಳು ಆಯ್ತಪ್ಪ ನಾ ಕೊಡ್ತೀನಿ, ನನಗೆ ಯಾರು ಬಂದು ಹೊಡಿಲಿ ಬಡಿಲಿ ನಾ ಅನ್ಸಂಗಿಲ್ಲ ಅಂದ್ರು. ನಾ ಬಂದದ್ದ ಅದಕ್ಕೆ. ಯಾಕಂದ್ರೆ ನೋಡಿ, ಗುರುವಿನನ್ನ ಅವ್ರು ಏನು ಮಾಡ್ಯಾರ, ಗುರು ಏನಿರಬೇಕು, ಗುರು ಎಲ್ಲರಿಗೂ ಸರಿ ಸಮಾನ ಇರಬೇಕಂತ ನನ್ನ ಗುರು ಉಪದೇಶ ಮಾಡುವಾಗ ಹೇಳ್ಯಾರ ಅವ್ರು. ನನ್ನ ಗುರು ಉಪದೇಶ ಮಾಡುವಾಗ ನನಗೆ ಹೇಳ್ಯಾರ, ನಾ ಅದನ್ನೇ ಮಾಡೋ. ಜಗತ್ತಿನ ಜನ ನೋಡಿ ಈಗೆಲ್ಲ ನಿಮಗೆ ಕೆಲವೊಬ್ಬರು ಪುರಾಣಕ್ಕೆ ಹೋಗಂತಾರ, ಕೆಲವೊಬ್ಬರು ಬ್ಯಾಡ ಅಂತಾರ, ಅಲ್ಲೇನೈತಂತಾರ, ಇಲ್ಲೇ ಇರು ಅಂತಾರ. ಜಗತ್ತ ಹ್ಯಾಂಗಿದ್ರು ಒಂದು ಮಾತು ಅನ್ನೋದ, ಆದ್ರ ನಮ್ಮ ಧರ್ಮ, ನಮ್ಮ ಧರ್ಮಕ್ಕನುಸಾರವಾಗಿ ನಾವು ನಡಿಬೇಕಾಗ್ಯದ. ಭೂಮಿ ಮೇಲೆ ಧರ್ಮಕ್ಕೆ ಅನುಸಾರವಾಗಿ ನಡಿಬೇಕಾಗ್ಯದ. ಅದಕ್ಕೆ ನೋಡಿ, ಗುರು ಗೋವಿಂದ ಭಟ್ರು ಬ್ರಾಹ್ಮಣರು, ಶಿಶುನಾಳ ಶರೀಫ ಯಾರ್ರಿ ಮುಸಲ್ಮಾನರು. ಅವನಲ್ಲಿ ಎಂತ ತತ್ವ ಇತ್ರಿ, ತತ್ವ ಎಂತದ್ದಿತ್ತು ಎಷ್ಟೊಂದು ನೋಡ್ರಿ. ಪ್ರತಿಭೆ ಅಂತಕ್ಕಂಥದ್ದು ಗುಡಿಸಲದಲ್ಲಿ ಹುಡ್ತದ, ಅರಮನೆಯಲ್ಲಿ ಅರಳ್ತದ. ಇವತ್ತೆಲ್ಲ ನೋಡಿ ನಮ್ಮ ಹುಣ್ಣೂರು ಇವತ್ತೆಲ್ಲ ಬಂದಾರ ತೇಲಿ ಅವರು ಜೋರಾಗಿ ಚಪ್ಪಾಳೆ ತಟ್ಟಿವರು, ಬಹಳ ಚೆನ್ನಾಗಿ ಶೃಂಗಾರ, ಬಹಳ ಗಾಯಕರವೆಲ್ಲ ಇಲ್ಲಿ ನಿಮ್ಮ ಹುಣ್ಣೂರವ್ರು ಇವರೆಲ್ಲ. ನೋಡ್ಬೇಕು. ಅದಕ್ಕೆ ಆ ಭಗವಂತ ಯಾರ್ಯಾರಿಗೆ ಏನು ಕೊಟ್ಟಿರ್ತಾನೆ ಅದನ್ನೆಲ್ಲ ನಾವು ಪ್ರತಿಭೆ ತೋರಿಸ್ಬೇಕಾಗ್ಯದ. ನೋಡ್ಬೇಕು ಒಂದು ದಿವಸ ನೋಡಿ ಅಲ್ಲಿ ಶರೀಫ ಹೆಂಗ ಕೂತಾನ್ರಿ, ಅವ್ರ ಅಣ್ಣ ಬಂಡ್ಯಪ್ಪ, ಅವ್ರ ಅಣ್ಣ ಬಂಡ್ಯಪ್ಪ ಅಂತಾನ, ಮುಸಲ್ಮಾನ್ ಹುಡುಗನ ಯಾಕೆ ತಂದೋಯಪ್ಪ, ನಾವು ಬ್ರಾಹ್ಮಣರು ತಂದೆ. ಆ ಊರು ರೆಡ್ಡಿ ಮನುಷ್ಯ ಸೀನಪ್ಪ ಗೌಡ 101 ಮಂದಿಗೆ ಬ್ರಾಹ್ಮಣರಿಗೆ ಮಾಡಿದ. ಈ ನಮ್ಮ ಈ ಕಡೆ ಭಾಗದಾಗ ಸ್ವಾಮಿಗಳಿಗೆ ಮಹತ್ವ ಕೊಡ್ತೀರಿ ಅವ ನೀವು. ಸ್ವಾಮಿಗಳು ಬಂದು ಊಟ ಮಾಡೋ ತನಕ ನೀವು ಊಟ ಮಾಡಂಗಿಲ್ಲ. ಆ ಕಡೆ ಸೈಡ್ ನೋಡ್ರಿ, ಬ್ರಾಹ್ಮಣರಿಗೆ ಬಹಳ ಮಹತ್ವ. ಕಳಸದ ಕಡೆ, ಗದಗದ ಕಡೆ ಬ್ರಾಹ್ಮಣರಿಗೆ ಬಹಳ ಮಹತ್ವ. ಇಲ್ಲೊಂದು ಕೊಟ್ಟಲಿಗೆ ಅಂತ ಹೋಗಿದ್ದೇವ್ರಿ, ಕೊಟ್ಟಲಿಗೆ ಯಾವಳಿಗೆ ಹಾಲು ಮತದವ್ರು ಬಂದು ಊಟ ಮೊದಲು ಮಾಡ್ಬೇಕು, ಆಮೇಲೆ ಸ್ವಾಮಿಗಳು ಊಟ ಮಾಡ್ಬೇಕು. ಒಂದೊಂದು ಕಡೆ ಒಂದೊಂದು ಪದ್ಧತಿ ಅದ, ಅವರವರ ಪದ್ಧತಿಯನ್ನ ಈ ಸಮಾಜ ಬಿಟ್ಟಿಲ್ಲ. ಆದ್ರೆ ಶರೀಫ ನೋಡಿ ಒಂದು ದಿವಸ ಈ ಜ್ಯೋತಿಷ್ಯಗಾರ ಪಂಡಿತ ಗೋವಿಂದ ಭಟ್ಟರ ಮನೆ ಬಿಟ್ಟು ನೋಡ್ಬೇಕಲ್ಲಿರ್ತಕ್ಕಂಥ ಎತ್ತಿ ಎಟ್ಟು ಊಟಕ್ಕೆ ನಡೆದತ್ತು. ಅವಾಗ ನೋಡ್ಬೇಕು, ನಮ್ಮ ಮನೆ ಯಾಕೆ ಬಿಟ್ಟಿ ಅಂತ ಗೌಡಗ್ ಹೋಗಿ ತಮ್ಮ ಬಂಡೆಪ್ಪ ಕೇಳಿದ, ನಿಮ್ಮ ಮನ್ಯಾಗ ಮುಸಲ್ಮಾನ್ ಹುಡುಗದಾನ, ನಿಮ್ಮ ಜಲ ಹಾಳಾಯ್ತು, ನಿಮ್ಮ ನೆಲ ಹಾಳಾಯ್ತು, ನಿಮ್ಮ ಶೀಲ ಹಾಳಾಯ್ತು, ಎಲ್ಲಿ ಹಾಳಾಗಿರ್ಬೇಕ್ರಿ, ಎಲ್ಲಿ ಹಾಳಾಗಿರ್ಬೇಕು? ಅವ ಕುಂದ್ರದ ಮೆಟ್ಟನ ಬೇರೆ, ಅವ್ರು ಕುಂದ್ರದ ಮೆಟ್ಟನ ಬೇರೆ. ಅವಾಗ ಬಾರ್ಕೋಲ್ ತಗೊಂಡು ಬರ್ತಾನ್ರಿ ಯಾರಿಗೆ? ಶರೀಫ್ಗೆ ಹೊಡ್ಯಾಕ. ಬಾರ್ಕೋಲ್ ತಗೊಂಡು ಬಂದ ಇಸ್ಲಾಂ ಧರ್ಮದ ಹುಡುಗ ನಮ್ಮ ಮನೆಗೆ ಬಂದು ನಮ್ಮೆಲ್ಲ ಮುಡ್ಚಟ್ಟು ಮಾಡಿದೆ, ಹೇಳ್ತೀವ ಬರ್ಕೋಲ್ ತಗೊಂಡು ಹೊಡಿಲಿ ಅಂದ ಕೂಡಲೇ ಅವಾಗ ಒಂದಿಲ್ಲ, ಚಕಾರಿಲ್ಲ, ಎರಡಿಲ್ಲ, ಶಿಶುನಾಳ ಶರೀಫ ಎದ್ದು ಹೊರಟ. ನನ್ನ ಶಿಷ್ಯನ ಹೊಂಟಾನಂದಾಗ ನಾರ ಯಾಕಿರ್ಬೇಕತ್ತ ಗುರು ಗೋವಿಂದ ಭಟ್ಟನು ಹಿಂದೆ ಎದ್ದ. ಹೊರಸಲದ ಹೊರಗೊಂದು ಕಾಲ, ಹೊರಸದ ಒಳಗೊಂದು ಕಾಲ. ಬಂಡಪ್ಪ ತನ ಅಣ್ಣ, ಹಿಂದ ಹೆಂಡತಿ ಅದಾಳ, ನಿನಗ ಮಕ್ಕಳದಾಳ, ಸಂಪತ್ತದ, ಆಸ್ತಿ ಅದ, ಬೆಳ್ಳಿ ಅದ, ಬಂಗಾರದ, ಏನು ಊರು ಸೀನಪ್ಪ ಗೌಡ ಬೇಕು, ಏನು ಮುಸಲ್ಮಾನ್ ಹುಡುಗ ಬೇಕು ಅಂದಾಗ ಎಂತ ಮಾತು ಹೇಳ್ತಾರೆ. ಸೀನಪ್ಪ ಗೌಡನ ಒಂದು ತುತ್ತು ಕೂಳಿಗಾಗಿ ಒಬ್ಬ ತತ್ವ ಬಲ್ಲ ಜ್ಞಾನಿ ಕಳ್ಕೊಳಕ್ ಇಷ್ಟ ಇಲ್ಲ, ನನಗೆ ಶರೀಫನ ಬೇಕಂತ ಗುರು ಗೋವಿಂದ ಬೆಣ್ಣ ಹತ್ತಾನ್ರಿ. ಗುರು ಗೋವಿಂದನೇ ಬೆಣ್ಣ ಹತ್ತಾನ. ಊರ ಹೊರಗೆ ಚಪ್ಪರದಾಗ ಕೂತಿರ್ತಾರೆ. 101 ಮಂದಿ ಬ್ರಾಹ್ಮಣರಿಗೆ ಬಾಳೆ ಎಲೆಯಲ್ಲಿ ಪೈಸಾ ಮಾಡಿರ್ತಾರೆ. ಪೈಸಾ ತಗೋರಿ ಅಂತ ತಿಳ್ಕೊಂಡು ಬಾಳೆ ಎಲೆ ಒಳಗೆ ತಗೊಳ್ಳೋ ಹೊತ್ನ್ಯಾಗ ಕಣ್ಣು ಮುಚ್ಚಿ ಅವ್ರು ಏನ್ ಮಾಡ್ತಾರೆ, ಮಗ್ಲಿಟ್ಟು ಸಗಣಿ ಇಟ್ಟಿರ್ತಾರೆ, ಈ ಕಡೆ ಉಪ್ಪು ಇಟ್ಟಿರ್ತಾರೆ, ಹಿಂಗ ನೀರ್ ಹಾಕಿ ಹಿಂಗ ಐದು ಸುತ್ತ ಹಿಂಗ ಹಾಕಿ ಕಣ್ಣು ಮುಚ್ಚಿ ಕಣ್ಣು ತೆರೆದು ನೋಡ್ತಾರೆ. ಆ ಪೈಸಾ ಬಾಲ ಹುಳಾಗಿ ಬುಚ್ಚಗೂಡಾಕತ್ತಿತ್ತದು. ಬಾಲ ಹುಳ ಆಗಿ ಬುಚ್ಚಕೊಡು ಹೊತ್ನ್ಯಾಗ ನೀಲ್ಗಂಗಮ್ಮ ಗೌಡ್ತಿ ಹಂಡ್ಯದಾಗೂ ಅದ, ಇವ್ರ ಮುಂದು ಅದ. 101 ಬ್ರಾಹ್ಮಣರು ಅಂದ್ರ ನಮ್ಮನ್ನ ಸಾಯಿ ಹೊಡಿಬೇಕಂತ ಮಾಡಿ ಅನೋ ಗೌಡ ಪಾಯಸ ಮಾಡಿನತ್ ಹುಳ ನೀಡತ್ ಎದ್ದು ಬಿಟ್ರು. ಅವಾಗ ನೀಲಗಂಗಮ್ಮ ಗೌಡ ತನ್ನ ಗೌಡನ ತಂಗಿ, ಇದು ಶಿಶುನಾಳ ಶರೀಫ ಗುರು ಗೋವಿಂದ ಭಟ್ರ ಮನಸ್ಸು ನೋಸಿ ನೀವು ಅವ್ರನ್ನ ಕರ್ಕೊಂಬಂದ್ರ ಶುದ್ಧ ಆಗ್ತದೆ. ಅವಾಗ ನೋಡಿ ಗೋವಿಂದ ಭಟ್ಟಗ ಪಲ್ಲಕ್ಕಿ ಒಯ್ತಾರ ಕರ್ಕೊಂಬರಾಕ. ಊರ ಮಂದಿ ಹೋಗಿ ಕೇಳ್ತಾರೆ, ಅಪ್ಪ ನೀವು ಬರ್ಬೇಕು, ನಿಮ್ಮ ಮನಸ್ಸು ನೋಸಿದ್ ನಮ್ಮದು ತಪ್ಪಾಯ್ತು ಅಂದಾಗ, ಇಲ್ಲಪ್ಪ ನಾ ಬರಂಗಿಲ್ಲ, ನಾನು ಹಿಂದ ಒಬ್ಬ ಮುಸಲ್ಮಾನ್ ಹುಡುಗದಾನ, ನೀವು ಮಾಡ್ಕೊ ಹೋಗ್ರಿ ಅಂದಾಗ, ಇಲ್ಲಪ್ಪ ಅವನು ಕರ್ಕೊಂಡು ಬಾ ಅಂತಾರ, ಶರೀಫ್ನು ಕರ್ಕೊಂಡು ಬರ್ತಾರ. ಅವಾಗ ಅಲ್ಲಿ ನೋಡ್ತಾರ, ಮಣಿ ತುಂಬ ಹುಳ ಬುಸುಕೂಡ್ತಾ ಇರ್ತದ. ಅವಾಗ ಗೋವಿಂದ ಭಟ್ರು ಅಂತಾರೆ, ಏ ಶರೀಫ, ಗೌಡನ ಮನ್ಯಾಗಿನ ತಾಂಬರ ಚರಿಗ್ಯಾಗ ಹಂಡ್ಯದಾಗ ನೀರ್ ತುಂಬ್ಕೊಂಬಾರ ಅಂತಾರ. ಗೌಡನ ಮನ್ಯಾಗಿನ ಹಂಡ್ಯದಾಗಿನ ತಾಂಬರ ಚರಿಗ್ಯಾಗ ನೀರ್ ತಗೊಂಬಂದು ಶರೀಫ್ ಕೊಟ್ಟ. ಅವಾಗ ಮಂತ್ರಿಸಿ ಕೊಟ್ಟ, ಹುಳ ಎಲ್ಲ ಹಂಡ್ಯದಾಗ ಹಾಕಪ್ಪ, ಹುಳದ ಮ್ಯಾಗ ಇದನ್ನ ಹೊಡಿ ಅಂದಾಗ ಒಟ್ಟು ಹುಳ ಹಂಡ್ಯದಾಗ ಹಾಕಿ ಆ ತೀರ್ಥವನ್ನು ಹೊಡೆದಾಗ ಬಾಲ ಹುಳ ಹೋಗಿ ಮತ್ತೆ ಪಾಯಸಾಗಿ ಕೊಂಡಿರ್ತದ ಬಂಧುಗಳೇ, ಮತ್ತೆ ಪಾಯಸಾಗಿ ಕೊಂಡಿರ್ತದೆ. ಅದಕ್ಕಲ್ಲಿ ಏನಂದ, ದೊರಕಿದ ಗುರು ದೊರಕಿದ.
ಹಾಕಿದ ಜನಿವಾರವ, ಹಾಕಿದ ಜನಿವಾರವ. ನೋಡಿ ಎಷ್ಟು ಚೆನ್ನಾಗಿ ಅಲ್ಲಿರ್ತಕ್ಕಂಥದ್ದು. ಅದಕ್ಕೆ ಅಲ್ಲಿ ಧರ್ಮ ಕಾರ್ಯದೊಳಗೆ ಏನೆಲ್ಲ ಮಾಡಿದ್ರು ಸಹಿತ ಅಲ್ಲಿ ಕಲಕೇರಿ ಮುರುಳಾರಾಧ್ಯರು ಏನಂತಾರ, ಉಪದೇಶ ಕೊಡ್ತೀನಪ್ಪ, ಉಪದೇಶ ಕೊಡ್ತೀನಂತಾರ. ಅರಳಗುಂಡಿಗೆಯಿಂದ ಮಂದಿ ಹೋಗ್ತದೆ. ನೋಡಿ ಗುರುಗಳೇ, ಇವನು ಊರು ಬಿಡಿಸ್ತೇವೆ ಶರಣ ಬಸಪ್ಪನನ್ನ, ನೀವು ಉಪದೇಶ ಕೊಡಬೇಡಿ, ನಾವು ಬಂದದ ಊರು ಬಿಡಾಕಂತಾರ್ರಿ ಅವ್ರು. ನಾವು ಬಂದದ್ದ ಊರು ಬಿಡಾಕ ನಾವೇನು ಯಾವತ್ತೂ ಇರಂಗಿಲ್ಲ, ಉಪದೇಶ ನಾವು ಕೊಡವ್ರೆ, ನಾವು ಉಪದೇಶ ಕೊಡವ್ರೆ, ಒಳ್ಳೆ ಮುಹೂರ್ತ ನಾವು ತೆಗೆದಿಟ್ಟೇವಿ ಅಂತ ತಿಳ್ಕೊಂಡು ಅಲ್ಲಿ ಗುರುಗಳು ಹೇಳಿದ್ರು. ಅದಕ್ಕೆ ಅಲ್ಲಿ ಇರ್ತಕ್ಕಂಥ ಮಡಿವಾಳಪ್ಪನಿಗೆ ಏನ್ ಹೇಳ್ತಾರೆ ಕಲಿಕೇರಿ ಗುರುಗಳು, ನಮ್ಮ ಮನಿ ಒಳಗ ಮಠದೊಳಗ ಆಕಳದಾವು, ಮಠದೊಳಗೆ ಎತ್ತದಾವು, ಗುರುಸೇವೆ ಮಾಡ್ಬೇಕು. ಯಾಕಂದ್ರೆ ಉಪದೇಶ ಹಂಗೆ ಏಕ್ದಮ್ ಕೊಡಾಕ್ ಬರಂಗಿಲ್ಲ ಅದು ಸಂತ್ಯಾಗ. ಯಾಕೆ ಮನಸ್ಸು ಪರೀಕ್ಷೆ ಮಾಡ್ಬೇಕಲ್ರಿ. ಒಟ್ಟಿನ ಮೇಲೆ ಮಡಿವಾಳಪ್ಪ ಅಂದ, ಉಪದೇಶ ಕೊಡ್ತೀನಿ ಅಂದಲ್ಲ, ನನಗೆ ಅಷ್ಟೇ ಆನಂದ ಅಂತಾರ ಅವ್ರು. ಉಪದೇಶ ಕೊಡ್ತೀನಿ ಅಂದಲ್ಲಪ್ಪ, ನನಗೆ ಅಷ್ಟೇ ಆನಂದ, ಎಲ್ಲರೂ ಕೊಡಂಗಿಲ್ಲ ಅಂತ ನನಗೆ ಆ ಕಾಡಿ ಈ ಕಾಡಿ ಕಳಿಸಿ ಹೈರಾಣ ಮಾಡ್ಯಾರ. ನೀ ಕೊಡ್ತೀನಿ ಅಂದಲ್ಲ, ನನಗೆ ಅಷ್ಟೇ ಆನಂದ. ಸೇವೆ ಏನ್ ಮಾಡ್ಬೇಕು, ನೀ ಯಾವಾಗ ನಿನ್ನ ಎದ್ದ ತಕ್ಷಣ ನಿನ್ನ ಹಣಿ ಮ್ಯಾಗ ಮೂರು ಬಟ್ಟೆ ವಿಭೂತಿ ಕಾಣಬೇಕಂದ್ರ ಅವ್ರು. ಅದಕ್ಕೆ ತಾಯಂದ್ರೆ ನೀವೆಲ್ಲ ನಿಮ್ಮ ಮಕ್ಕಳಿಗೆ ಸಂಸ್ಕಾರ ಕೊಡ್ಬೇಕು, ನಿಮ್ಮ ಮಕ್ಕಳಿಗೆ ನೋಡ್ಬೇಕು, ದಿನಂಪ್ರತಿ ವಿಭೂತಿಯನ್ನು ಹಚ್ಚಬೇಕು. ಅದಕ್ಕೆ ಬರಿತಾ ನೋಡೊಬ್ಬ ಕವಿ, ವಿಭೂತಿ ಧರಿಸಿದರೆ ಹೋದೀತೆ ಭವರೋಗ, ವಿಭೂತಿ ಚಿನ್ನ ಚಿನ್ನವಯ್ಯ, ಹುರುಕು ಹುಣ್ಣ ಹತ್ತಿ ಹುಚ್ಚದ್ದು ಕುಣಿದಾರೆ, ಹುರುಕು ಹುಣ್ಣ ಹತ್ತಿ ಹುಚ್ಚದ್ದು ಕುಣಿದಾರೆ, ನಿಚ್ಚಳ ಮಾಡುವುದು ವಿಭೂತಿ. ವಿಭೂತಿ ಧರಿಸಿದರೆ ಹೋದೀತೆ ಭವರೋಗ, ವಿಭೂತಿ ಚಿನ್ನ ಚಿನ್ನವಯ್ಯ. ಚಲೋ ಐತಿಲ್ರ? ಯಾಕೋ ಸ್ವಲ್ಪ ಸೌಂಡ್ ಹೆಚ್ಚು ಕಡಿಮೆ ಆಕತ್ತಲ್ಲ, ಜೋರಾಗಿ ಚಪ್ಪಾಳೆ ತಟ್ರಿ ಹಾಗೆ. ಹಾ? ನೋಡ್ಬೇಕ್ರೆ ಅಲ್ಲಿರ್ತಕ್ಕಂಥ ಎಲ್ಲವನ್ನು ಜುಡಾವ್ ಮಾಡಿಡ್ತಾರ. ಬೆತ್ತ, ಆಮಿಗಿ, ಜೋಳಿಗಿ, ರುದ್ರಾಕ್ಷಿ, ವಿಭೂತಿ, ಧರ್ಮ ಗ್ರಂಥ, ಗುರುಗಳು ಎಲ್ಲವನ್ನು ರೆಡಿ ಮಾಡಿಡ್ತಾರ. ಯಾರು ಬಂದ್ರು ಸಹಿತ ಹಿಂದಕ್ಕೆ ಸರಿಯಂಗಿಲ್ಲ. ಧರ್ಮ ಕಾರ್ಯದೊಳಗೆ ಹಾವ ಬಿಡೋರು ಇರ್ತಾರ, ಬಿಡವರೇ ಅರಿಬಿ ಹಾವು ಬಿಡೋರು ಇರ್ತಾರೆ. ನಾ ಹೇಳಿದ್ನಲ್ಲ, ಯಾಕೆ ನೆನಪು ಮಾಡ್ತೀನಿ ಅಂದ್ರೆ, ಇದು ಯಾವಾಗ ಒಮ್ಮೆ ನಿಮಗೆ ಧರ್ಮ ಕಾರ್ಯಕ್ಕೆ ಹೊಂಟಾಗ, ಒಳ್ಳೆ ಕಾರ್ಯಕ್ಕೆ ಹೊಂಟಾಗ ಇದನ್ನ ತಪ್ಪಿಸ್ತಾರ. ಬಾಗಲಕೋಟೆ ಒಳಗೆ ನೋಡ್ರಿ, ಎಷ್ಟು ನಿಮಗೆ ಗೊತ್ತದೆ. ಬಾಗಲಕೋಟೆ ಒಳಗೆ ಟ್ರೈನ್ ಹೊಂಟಿತ್ತು, ಆತ ಬೆಂಗಳೂರಿಗೆ ಹೋಗಾವ್. ಗಂಡ ಹೆಂಡತಿ ಬೆಂಗಳೂರಿಗೆ ಹೋಗು ಹೊತ್ನ್ಯಾಗ ಭಾರಾದ ಟ್ರೈನ್ ಹತ್ಯಾಂಡ್ರಿ. ರಿಸರ್ವೇಶನ್ ಸ್ಟೇಷನ್ ನೋಡ್ರಿ, ರಿಸರ್ವೇಶನ್ ಡಬ್ಬಿ ಒಳಗೆ ಈ ಬಿಳಿ ಅರಿಬಿ ಹಚ್ಕೊಂಡ್ ಮಕ್ಕೋತಾರ ನೋಡ್ರಿ, ದೊಡ್ಡ ದೊಡ್ಡ ಶ್ರೀಮಂತರು ಅವರೆಲ್ಲ.
ಈ ಹ್ಯಾಂಡ್ ತಂದತ್ತ ಬ್ಯಾಡ್ರಿ, ಇವೆಲ್ಲ ರಿಸರ್ವೇಶನ್ ಇದ್ದಂಗ ಅದಾವು, ಅಲ್ಲಿ ಹೋಗೋನು ಬರೇ, ಇವ್ರನ್ನೆಲ್ಲರನ್ನು ಇಳಿಸಿ ಓಡಿಸ್ತು ನೋಡನ್ನತ್ತಾವ. ಪಾಪ ಅವ್ರು ಟಿಕೆಟ್ ತೆಗೆದು ಕಂಡಾಪಿಟ್ಟು ರೊಕ್ಕ ಕೊಟ್ಟು ಹತ್ತಿ ಕೂತಾರ್ರಿ. ಮಕ್ಕೊಂಡಾರೆಲ್ಲ. ಇದು ಬ್ಯಾಗ ಹೆಣ್ತೊಂದು ಬ್ಯಾಗ ಇವೊಂದು ಬ್ಯಾಗ ತಗೊಂಡ ಡಬ್ಬ್ಯಾಗ ಹೋಗಿ ಏನಂತಾನ್ರಿ, ಹಾವು ಬತ್ ಹಾವು ಬತ್ ಹಾವು ಬತ್ ಅಂದ್ಬಿಟ್ಟನ್ರಿ. ಇವು ಮಕ್ಕೊಂಡು ದಿಕ್ಕೆತ್ತು ಎದ್ದು ಎಲ್ಲಿ ಬತ್ತೋಯಪ್ಪ, ಇಲ್ಲೇ ಹೋತ್ ಇಲ್ಲೇ ಹೋತ್ ಅಂದಾಗ ತಮ್ಮ ಬ್ಯಾಗ್ ತಗೊಂಡು ಬ್ಯಾರೆ ಡಬ್ಬಿಗೆ ಹೋಗ್ಬಿಟ್ರು. ಬ್ಯಾರೆ ಡಬ್ಬಿಗೆ ಹೋಗ್ಬಿಟ್ರು. ಅವಾಗ ಹೇಳಿದ್ನಲ್ಲ ಹೆಂಡ್ತಿ, ನೋಡ್ ನಾ ಹೆಂಗ್ ಮಾಡಿದ್ನಲ್ಲ, ಅಲ್ಲಿ ಮಕ್ಕೊಂಡಿನ ನಾ ಈ ಕಡೆ ಮಕ್ಕೋತೀನಿ, ಇಬ್ರು ಆರಾಮ್ ಮಕ್ಕೊಂಡ್ರಿ. ಹೊತ್ತು ಹೊಂಟ್ರಿ, ಚಾ ಕಾಪಿ ಚಾ ಕಾಪಿ ಅಂತ ಬರ್ತಾವಲ್ಲ ಸ್ಟೇಷನ್ದಾಗ. ಒಂದು ಮುದುಕಿ ಬತ್ತು, ಚಾ ಕಾಪಿ ಕಿಟಕಿ ಸರಿಸಿದ. ಇದು ಬೆಂಗಳೂರು ಏನ ಅಂದ. ಅಲ್ಲ, ಇದು ಬಾಗಲಕೋಟಿನ ಅಂದ್ಲಕ್ಕಿ. ಮತ್ ನಾ ಇಲ್ಲೇ ಕೂತೀನಿ, ಇದು ಬೆಂಗಳೂರು ಹೋಗಿಲ್ಲ ಡಬ್ಬಿ ಹೊಕ್ಕಿತ್ರಿ. ಯಾವನೇನ ದಡ್ಡ ನನ್ನ ಮಗ ಬಂದ, ಈ ಡಬ್ಬ್ಯಾಗ ಹಾವು ಐತೆ ಅಂದ, ಈ ಡಬ್ಬಿ ಇಲ್ಲೇ ಬಿಟ್ಟು ಉಳಿದ ಡಬ್ಬಿ ಬೆಂಗಳೂರಿಗೆ ಹೋಗ್ಯಾವ ಅಂದ್ಲಕ್ಕಿ. ಹಾ, ನೀವು ಈ ಧರ್ಮ ಕಾರ್ಯದಾಗ ಹಾವ ಬಿಡೋರು ಯಾರು ಇದ್ರ ಜಂಬಿಗ್ಯಾಗ, ನಿಮ್ಮ ಡಬ್ಬಿ ಇಲ್ಲೇ ಉಳಿತಾವು, ಉಳಿದ ಡಬ್ಬಿ ಮಲ್ಲಿಕಾರ್ಜುನ ಪಾದ ಮುಟ್ಟಿ ಮುಕ್ತಿ ಪಡಿತಾವು ತಾಯಂದ್ರೆ. ಹಾವ ಬಿಡು ಕೆಲಸ ಮಾಡಬಾರ್ದು. ಅಲ್ಲ, ನೀವು ಒಳ್ಳೆಯವ್ರಂದ್ರೆ ಬಿಡು, ಆ ಬಂದಿಲ್ಲ. ಯಾಕಂದ್ರೆ ಜಗತ್ತಿನೊಳಗ ಅಂಥ ಒಂದು ಶಕ್ತಿವಂತ ಅಲ್ಲಿರ್ತಕ್ಕಂಥ ಯಾರು ಆ ಕಡಕೋಳದ ಮಡಿವಾಳಪ್ಪನವರು ಏನ್ ಮಾಡ್ತಾರೆ? ದಿನ ಸಗಣಿ ಬಳಿತಾರೆ, ಕಸ ಗುಡಿಸ್ತಾರೆ. ಗುರುಸೇವೆ ಮಾಡ್ಬೇಕು ತಾಯಂದ್ರೆ. ಮನಿ ಕಸ ಗುಡಿಸೋದು ಬೇರೆ, ಹೆಂಡತಿಗೆ ಅಂಜ ಗಂಡ ಕಸಬರಿಗೆ ಹಿಡಿಯೋದು ಬೇರೆ. ಆದ್ರೆ ಈ ಮಠ ಮಾನ್ಯ ಇವತ್ತೆಲ್ಲ ನೋಡ್ರಿ, ನಮ್ಮನ್ನ ಮ್ಯಾಲೆ ಕುಂಡ್ರಿಸ್ರಿ, ನೀವು ತೆಳಗ್ ಕೂತೀರಿ. ನಾವು ದೊಡ್ಡವ್ರನ್ರಿ? ಅಲ್ಲ, ನೀವು ದೊಡ್ಡವ್ರು. ನಮ್ಮನ್ನ ಯಾಕೆ ಮ್ಯಾಲೆ ಕುಂಡ್ರಿಸ್ರಿ, ನೀವ್ ಯಾಕೆ ತೆಳಗ್ ಕೂತೀರಿ? ಹೇಳೋರ್ ಮುಖ ಕಾಣಬೇಕು, ಕುಣಿಯಾಕಿ ಕಾಲು ಕಾಣಬೇಕಂತ ಶಾಸ್ತ್ರದ. ನಾಟಕದಾಗ ನೋಡ್ರಿ, ಆಕಿ ಗೆಜ್ಜೆ ಕಟ್ಕೊಂಡಿರ್ತಾಳ, ಮುಂದೆ ಹೋಗಿ ಹಿಂಗ ಹಿಂಗ ಎದ್ದೆದ್ದು ನೋಡ್ತಿರ್ತಾರೆ ಗಂಡ ಮಕ್ಕಳು, ಜೊಲ್ಲು ಸೋರ್ತಿರ್ತದ ಹಂಗ. ಅಂದ್ರ ಕುಣಿತಕ್ಕಂಥ ಶಬ್ದ ಅದು. ಮುಖ ಹಂಗೆ ಇರ್ಬೇಕು, ಮುಖಾನು ಕಾಣ್ಬೇಕು. ಅಂದ್ರೆ ನಮ್ಮನ್ನ ಯಾಕೆ ಮ್ಯಾಕ್ ಕುಂಡಿಸ್ರಿ ಅಂದ್ರೆ, ಈಗ ನೋಡ್ರಿ, ಈಗ ಕರೆಂಟ್ ಹಾದ ಕೂಡಲೇ ಯವ್ವ, ನೀವು ಊಟಕ್ಕೆ ಕೂತಿರ್ತೀರಿ, ಕರೆಂಟ್ ಹಾದ ಕೂಡಲೇ ಕರೆಂಟ್ ಹೋಗ್ತಿರ್ತಾವ ನೋಡಿ, ಹೋಗ್ತಿರ್ತಾವ. ಇಲ್ಲೇನೋ ದಾಸೋಗಿಲ್ಲ ಮೊನ್ನೆ ಪಾಪ ದಿನಂಪ್ರತಿ ದಾಸೋಗ ಅವ್ರಿಗೆ ಅಂದೆ ಗಂಡ ಹೆಂಡತಿಗೆ, ನೀವು ಇಲ್ಲೇ ಊಟ ಮಾಡ್ರಿ. ಇಲ್ರಿಪ್ಪ, ನಮ್ಮ ಮನ್ಯಾಗ ಹುಗ್ಗಿ ಹೋಳ್ಗಿ ಪಾಯಸ ಮೃಷ್ಟಾನ್ನದ, ಇಲ್ಲಿ ನುಚ್ಚು ಮಾಡ್ಯಾರ, ನಾವು ಅಲ್ಲೇ. ಅದು ಹೊಟ್ಯಾಗ ಬೀಳಂಗಿಲ್ರಿ ನಿಮಗ, ನೀವು ಇಲ್ಲೇ ಊಟ ಮಾಡ್ರಿ. ಇದು ಪ್ರಸಾದ, ಶುದ್ಧ ಪ್ರಸಾದ, ಸಿದ್ಧ ಪ್ರಸಾದ, ಪ್ರಸಿದ್ಧ ಪ್ರಸಾದ, ಇದು ಸ್ವರ್ಗದಲ್ಲಿ ಸಿಗುದಿಲ್ಲ ಅಂದ ಕೂಡಲೇ ಎರಡು ಗಂಡ ಹೆಂಡತಿ ಎಬಸ್ಕೊಂಡು ಹೋಗಿಬಿಟ್ರಪ್ಪ. ಎರಡು ಗಂಡ ಹೆಂಡತಿ ಹೋಗಿಬಿಟ್ಟು ರೀ ಮನ್ಯಾಗ ನೋಡಿ, ಅವು ಯಾರು ಮಕ್ಕಳಿಲ್ಲ, ಏನೂ ಇಲ್ಲ. ಏ, ಇವತ್ತೊಂದು ಬ್ಯಾರೆ ಐಡಿಯಾ ಮಾಡೋನು ಅಂದ. ಮುತ್ಯ ಊಟಕ್ಕೆ ಬೀಳಂಗಿಲ್ಲ ಬಾಯಾಗ ಅಂದಲ್ಲ, ಇಬ್ಬರಿಗೆ ಬಾಯಾಗ ಹಾಕೊಳ್ಳೋನು, ಏನಿಲ್ಲ, ನಾ ಒಂದ ತಾಟ್ನಾಗ ಎಲ್ಲ ನೀಡ್ಕೊಳ್ಳೋನು. ನನ್ನ ಬಾಯಾಗ ನೀ ತುತ್ತಿಡು, ನಿನ್ನ ಬಾಯಾಗ ನಾ ತುತ್ತಿಡ್ತೀನಿ ಅನ್ನತ್ತ. ಅಯ್ಯ, ನಿನ್ನ ಬಾಯಾಗ ಮಣ್ಣು, ಮೂರು ಮಕ್ಕಳ ಇದು ಯಾಕಂದತ್. ಏ ಇಲ್ಲ, ಯಾರೂ ಇಲ್ಲ ತಿಳ್ಕೊಂಡ, ಆಯ್ತು ಬಿಡು ಅಂತ ತಿಳ್ಕೊಂಡು, ಆಯ್ತು ತಿಳ್ಕೊಂಡು ಇನ್ನೇನು ಪಲ್ಯ ತಕ್ಕೊಂಡು ಗಂಡನ ಬಾಯಾಗ ಇಡಾಕ ಹೋಗ್ಬೇಕತ್ತಾಳ್ರಿ. ಅದು ಕರೆಂಟ್ ಹೋಗ್ಬಿಟ್ಟಾವ್ರಿ. ಅದ್ರ ಕಣ್ಣಾಗ ಇದು ತುರುಕ್ತತ್ತ, ಇದ್ರ ಕಣ್ಣಾಗ ಅದು ತುರುಕ್ತತ್. ಹಾ, ಬಂದು ಲಾಸ್ಟಿಗೆ ಬಂದು ತಳದಂದು ಹಳಸಿದ್ ತಿಂದು ಹೋದವು. ಹೌದು.
ಮನುಷ್ಯನಿಗೆ ಅದು ಮಹತ್ವ ಗೊತ್ತಾಗ್ಬೇಕು ನೋಡ್ರಿವ. ಅದಕ್ಕದು ಮಹತ್ವ ಗೊತ್ತಾಗಬೇಕು. ಕಸ ಗುಡಿಸವ ಆಗಿನ ಕಾಲಕ್ಕೆ ತತ್ರಾಣಿಗೆವ, ಆಗಿನ ಕಾಲಕ್ಕೆ ಗುರು ಸೇವಾ, ಆವಾಗಿನ ಕಾಲಕ್ಕೆ ಗುರುಗಳು ನೋಡಿ ಮಳಿ ಹತ್ತಿ ಅಂದ್ರೆ ಕುದುರೆಗತೆ ಇವ್ರು ಆಗವ್ರು, ಮನೆ ಮನೆ ಸಂಚಾರ ಮಾಡೋರು, ಪಟ್ಟಿ ಎತ್ಕೊಂಡು ಬರೋರು, ಜಾತ್ರೆ ಮಾಡೋರು. ಅವಾಗ ನೋಡ್ಬೇಕು, ಒಂದು ದಿವಸ ಏನಾಗ್ಯದ್ರಿ, ನಾನು ಹೇಳುದ್ರಾಗ ಮಡಿವಾಳಪ್ಪ ನಿನ್ನ ಹಣಿ ಮ್ಯಾಗ ವಿಭೂತಿ ಇದ್ರೆ ನಾ ಉಪದೇಶ ಕೊಡ್ತೀನಿ ಅಂತಾರ. ಎಷ್ಟು ಸೂಕ್ಷ್ಮ ಅದ ನೋಡ್ರಿ. ಎತ್ತುಗಳ ಸೆಗಣಿಯನ್ನ ನೋಡಿ ಬಳ್ಯಾಕತ್ತಾನ ಕಲಿಕೇರಿ ಮುರಳಾರಾಧ್ಯರು ಹೇಳ್ತಾರ, ಎದ್ದು ಬಂದು ನೋಡ್ತಾರ, ಏ ಮಡಿವಾಳಿ, ಏ ಮಡಿವಾಳಿ ಅಂದಾಗ ಯಪ್ಪ ಅಂತ ತಿಳ್ಕೊಂಡು ಅದು ಹಸಿ ಹಂಡಿ ತಕ್ಕೊಂಡು ಹಿಂಗ ಹಣಿಗೆ ಹಚ್ಚಿದಾಗ ಹಸಿ ಹೆಂಡಿ ಹೋಗಿ ಬಿಳಿ ವಿಭೂತಿಯಾಗಿ ಮಡಿವಾಳಪ್ಪನ ಹಣಿ ಮೇಲೆ ಕುಂಡಿರ್ತದಂದ್ರೆ ಎಂಥ ಶಕ್ತಿ ಅದು. ಹಸ್ತಸ್ಪರ್ಶ, ಹಸ್ತಸ್ಪರ್ಶ. ಅದಕ್ಕೆ ನೋಡಿ ಸಂಸ್ಕಾರ, ನಿಮ್ಮ ಮಕ್ಕಳಿಗೆ ಸಂಸ್ಕಾರ ಕೊಡ್ಬೇಕು. ನಿಮ್ಮೂರು ಹುಡುಗಿಯರಿಗೆ ಕೇಳಿದೆ ನಾನು, ಕಲ್ತವ್ರು, ಏ ತಂಗಿದರೆ ನೀವೇನ ಈ ಫೇರ್ ಅಂಡ್ ಲವ್ಲಿ, ಪೌಂಡ್ಸ್ ಪೌಡರ್, ಉಗುರು ಪೇಂಟ ಇವೆಲ್ಲ ಹಚ್ಕೋತಿರೋ ಏನು ವಿಭೂತಿ ಹಚ್ಕೋತೀರಿ? ಏ ಮತ್ತೆ ನಾವು ವಿಭೂತಿ ಬಿಟ್ಟು ಬ್ಯಾರೆ ಹಚ್ಕೊಳಂಗಿಲ್ಲ ಅಂದ್ರು. ಅವೆಲ್ಲ ಎದರಿಂದ ತಯಾರಾಕ ಗೊತ್ತಾಕ ಅವನು ಮುತ್ತೆ ಅನ್ಲಾಗ. ನಮಗೇನು ಗೊತ್ತ? ಅಯ್ಯೋ ನಾವು ಸ್ವಲ್ಪ ಸಾಲಿ ಕಲ್ತವ್ರು. ಹೇಳ್ತ ನೋಡಿ ನಿಮ್ಮೂರು ಹುಡುಗಿಯರು ಚಂದ ಹೇಳ್ತಾರ, ಸಾಲಿ ಕಲ್ತವು. ಮುತ್ಯ ಇದು ಯಾವ ಉಗುರು ಪೇಂಟ್ ಹಾಕೈತಲ್ಲ, ಇದು ಹೊರದೇಶದ ಜನರ ಸಾಯ್ತಾರಲ್ಲ, ಅವ್ರ ತಲೆಯಾಗಿನ ಮಿದುಳದಿಂದ ತಯಾರಾಕೈತಿ ಅದು ಉಗುರು ಪೇಂಟ್. ಮತ್ತು ಇದು ತುಟಿಗೆ ಹಚ್ಕೋತಾರಲ್ಲಿವ, ತುಟಿಗೆ ಹಚ್ಕೋತಾರ ಲಿಪ್ಟಿಕ, ಅದು ಹೊರದೇಶದ ಜನರ ಅದು ಕ್ಯಾನ್ಸರ್ ರಕ್ತ ಅಂತ ಹೇಳ್ತಾಳಕ್ಕೆ. ಎಷ್ಟು ಚಲೋ ಓದ್ಕೊಂಡು ತಂಗಿ ಅಂದೆ ನಾನು. ಮತ್ತಿದು ಪೌಂಡ್ಸ್ ಪೌಡರ್ ಎದರಿಂದ ಆಕೈತಿ ಮತ್ತೆ? ಆ ಪೌಂಡ್ಸ್ ಪೌಡರ್ ಅಂದ್ರೆ ನಮ್ಮ ದೇಶದ ಜನ ಸತ್ರ ಹುಗುದರ ಹುಗಿತಾರ, ಆ ಕಡೆ ಏನು ಸುಟ್ಟರ ಸುಡ್ತಾರ. ಹೊರದೇಶದ ಜನ ಹಂಗಲ್ಲತ್ರವ, ನಾಯಿಗತಿ ಎಳೆದು ಹೋಗೋದು ಬಿಡ್ತಾರತ್ತ ಅವ್ರನ್ನ. ಮ್ಯಾಲಿನ ಎಲುಬ ತಗೊಲ್ಲ, ಒಣಗಿದ ಕೂಡಲೇ ಅದು ಎಲುಬು ನೋಡಿ ಒಣಗ್ತಾವಲ್ಲ ಕಟ್ಟಿಗೆಗತೆ, ಅದನ್ನ ತಂದು ಗಿರ್ನ್ಯಾಗ ಹಾಕಿ ಸಣ್ಣಗ ಬೀಸಿ ಡಬ್ಬ್ಯಾಗ ಹಾಕಿ ಪೌಂಡ್ ಸತ್ತು ಬಿಡ್ತಾರತ್ತೆ ಈ ಕಡೆ. ಎಷ್ಟು ಚಲೋ ಓದ್ಕೊಂಡು ತಂಗಿ ಅಂದೆ. ಮತ್ತೆ ಇದು ಫೇರ್ ಅಂಡ್ ಲವ್ಲಿ ಅದರಿಂದ ತಯಾರಾಕೈತೆ ಅಂದೆ. ಬ್ಯಾಡ ಮತ್ತೆ ಅದನ್ನ ಹೇಳೋದು ಅಂದ. ಬ್ಯಾಡ ಮತ್ತೆ ಅಂದ. ಮತ್ತೆ ಇಟ್ಟೆಲ್ಲ ಹೇಳಿ ಬಿಟ್ರಿ ಹೆಂಗ ತಂಗಿ ಅಂದ್ರೆ, ನೋಡು ಮತ್ತೆ ಫೇರ್ ಅಂಡ್ ಲವ್ಲಿ ಅದರಿಂದ ಆಕೈತೆ ಅಂದ್ರೆ ಹೊರಗಿನ ದೇಶದ ಜನರ ಮುಗುನ್ಯಾಗಿನ ಸುಂಬುಳದಿಂದ ತಯಾರ. ಯವ್ವೋ ಅಂದ. ಮತ್ ನಾ ಹಿಂಗ ಅಂತಿನ ಹಚ್ಕೊಳ್ಳೋದು ಬಿಟ್ರಿ ಮತ್ತೆ ಫೇರ್ ಅಂಡ್ ಲವ್ಲಿ ಬಿಡಾಕ ಬರಂಗಿಲ್ಲ ಅದು. ನಮ್ಮ ದೇಶದ ಸಂಪತ್ತ ಹೌದಲ್ರಿ, ದೇಶದ ಸಂಪತ್ತ ಅಷ್ಟಾವರಣವೇ ಅಂಗ, ಪಂಚಾಚಾರವೇ ಪ್ರಾಣ, ಸಟಸ್ಥಲವೇ ಆತ್ಮ ತಾಯಂದ್ರಿ. ನೀವೆಲ್ಲ ನೋಡಿ, ಹಿಂದಿನ ಕಾಲದಾಗ ತಾಯಂದ್ರ ರೂಪಾಯಿ ಅಡ್ಡಾಲ ಕುಂಕುಮ ಹಚ್ಕೋತಿದ್ರು. ರೂಪಾಯಿ ಅಡ್ಡಾಲ ಕುಂಕುಮ ಹಚ್ಕೋತಿದ್ರು. ಇದ್ರ ಅರ್ಥ ಏನ್ರಿ? ಗಂಡ ಗಳಕ್ ಹೋಗಿದ್ದ ಸಿಟ್ಟಿಗೆದ್ದು ಹೆಂಡತಿ ಇವತ್ತು ಕಟಸಿ ಬಿಡ್ಬೇಕಂತ ಬಂದ ಅಂದ್ರೆ ರೂಪಾಯಿ ಅಡ್ಡಲ್ಲ ಕುಂಕುಮ ಹಚ್ಕೊಂಡ್ಬಿಟ್ಟಿದ್ರೆ ಇಲ್ಲೊಂದು ನರ ಅದ, ಆ ನರದಲ್ಲಿ ಆ ಕುಂಕುಮ ಕಂಡತ ಗಂಡ ಅಂದ್ರೆ ಶಾಂತ ಆಗ್ತಿತ್ತ. ಈಗ್ರಿ ಹಿಂದಿನ ಗುರುಗಳು ಕುಂಕುಮ ಸೌಭಾಗ್ಯವತಿ ಭವ, ಅಷ್ಟಪುತ್ರಿ ಭವ ಅಂತಿದ್ರು. ಈಗೆಲ್ಲ ಟಿಕಳಿ ಬಂದಾಯವ. ಟಿಕಳಿ ನೀವು ಜಳಕ ಮಾಡಾಗ ಬಚ್ಚಲ ಗೋಡಿಗೆ ಟಿಕಳಿ ಹಚ್ಚಿರ್ತೀರಿ, ನೋಡಿರ್ತೀನಿ ಎಲ್ಲರ ಮನ್ಯಾಗ ನಾ.
ಜಳಕ ಮಾಡುವಾಗ ಬಚ್ಚಲ ಗಾಡಿಗೆ ಟಿಕಳಿ ಹೋದ್ ಹಚ್ಚಿರ್ತೀರಿ ಅಂದ್ರ ಗಂಡನ ಜೀವ ಗಾಡ್ಯಾಗ ಐತಂತ ತಿಳ್ಕೊಳ್ಳೋದು ನಾವ್ ಅಲ್ಲಿ. ಯಾಕ್ರಿ ಇವತ್ತು ಪರಿಸ್ಥಿತಿ ಹೇಗೆ? ಕಾಲ ಬದಲಾವಣೆ ಆಗ್ಯದ. ಇರ್ಲಿ ತಾಯಂದ್ರೆ, ಮಾಡ್ರಿ, ಮ್ಯಾಚಿಂಗ್ ಬಂದತಿ ಇಲ್ಲ ಅಂತಲ್ಲ. ನೀವು ಬಟ್ಟೆ ಮ್ಯಾಚಿಂಗ್ ಕೊಡ್ರಿ, ಏನೋ ಹಚ್ಕೊಳ್ರಿ, ನಮ್ಮ ದೇಶದ ಸಂಪತ್ತು, ದೇಶದ ಸಂಪತ್ತು. ಅದಕ್ಕೆ ಗಂಡ ಹುಚ್ಚದನಂತ ತಿಳ್ಕೊಂಡು ಹೆಂಡತಿ ಬಹಳ ನಿಂದ ಆಡ್ತಿದ್ಲು. ಪರೀಕ್ಷೆ ಮಾಡ್ಬೇಕಂದಾಗ ಇದೇ ನಿಮ್ಮ ತಾಲೂಕಿನೊಳಗೆ ಕಳಿಸ್ತಾ, ಹೆಣ್ಣು ಹುಚ್ಚ ಅಂತಾರ್ರಿ, ಒಂದ್ ಐದು ಸಾಮಾನ್ ತಗೊಂಬ ಅನ್ಲಕಿ. ಏನು? ಹಳಸಲಾರ್ದ ಹಣ್ಣ, ಕಾಸಲಾರ್ದ ತುಪ್ಪ, ಕೊಟ್ಲಾರ್ದ ಅಕ್ಕಿ, ಜೋತಾಡ್ಕೊಂಡು ಜಗ್ಗ್ಯಾಡುದು, ಬಂಗಾರದಾಗ ಒಂದು ಸಿಂಗಾರ. ಇದು ಗಂಡಗ್ ಹುಚ್ಚ ಹಿಡಿದ್ರಪ್ಪ, ಅದು ಮುಗುಲ ಮ್ಯಾ ಹರ್ಕೊಂಡ್ ಬಿದ್ದಂಗಾತು. ಆಕಿ ಶಾಣೆಕಿ ಇದು ರೊಕ್ಕ ತಗೊಂಡು ಬಿಜಾಪುರ ನೋಡಿ ಜಮಖಂಡಿ ಬಸ್ ಸ್ಟ್ಯಾಂಡ್ನಾಗ ಎಲ್ಲ ಅಡ್ಡಾಡ್ತು. ಒಂದು ಮುದುಕಿ ಕೇಳ್ತದ, ಮಕ ಯಾಕೆ ಸಾಂದ್ ಮಾಡಿ ಅತ್ತಮ್ಮ? ನನ್ನ ಹೆಂಡ್ತಿ ಅಂತ 5 ದಿವಸ ಹೇಳ್ಯಾಳ ಬರ್ದು ಕೊಟ್ಟದ್ದು, ಬಾ ನಾ ಕೊಡಿಸ್ತೀನಿ ಅನ್ಲಕ್ಕಿ. ಶೆಟ್ರ ಅಂಗಡಿಗೆ ಹೋಗಿ, ಏಯ್ ಹಳಸ್ಲಾರ್ದ ಹಣ್ಣು ಕೊಡು. ಏನದ ಹಳಸ್ಲಾರ್ದ ಹಣ್ಣು? ಹುಣಸಿಕಾಯಿ ಕೊಡು ಅಂದಕಿ. ನೋಡಿ, ಎಷ್ಟು ವರ್ಷ ಇದ್ರು ಹಳಸಂಗಿಲ್ಲ ಅವು. ಕಾಸ್ಲಾರ್ದ ತುಪ್ಪ ಕೊಡು. ಕಾಸ್ಲಾರ್ದ ತುಪ್ಪ ಯಾವ್ದ್ರಿ? ಜೇನ್ ತುಪ್ಪ. ಹೌದಲ್ಲ? ಕೊಟ್ಲಾರ್ದಕ್ಕೆ ಯಾವುದು? ಸಾಬುದಾನೆ. ಜೋತಾಡ್ಕೊಂಡ್ ಜಗ್ಗ್ಯಾಡ್ದು ಕೊಡು. ಜೋತಾಡ್ಕೊಂಡ್ ಜಗ್ಗ್ಯಾಡ್ದು, ಹಿಂದೆ ಹೆಣ್ಮಕ್ಳು ಜೋತಾಡ್ತಾವಲ್ಲ ಕೂದಲ ಜಗ್ಗ್ಯಾಡ್ದು ಹಣಿಗಿರಿ, ಹಾ, ಆ ಹಣಿಗೆ ಕೊಡು ಅಂದ್ರು. ಮತ್ತೆ ಬಂಗಾರದಾಗ ಸಿಂಗಾರ ಕೊಡು ಯಾವ್ದು ಅಂದ್ರೆ, ಬಂಗಾರದಾಗ ಸಿಂಗಾರ ಅಂದ್ರೆ ಯಾವುದು ತಾಯಿ ಅಂದ್ರೆ, ಹೆಣ್ಣು ಮಕ್ಕಳು ಹಚ್ಕೊಳ್ತಕ್ಕಂಥ ಹಣಿ ಕುಂಕುಮನೆ ಬಂಗಾರದಾಗ ಸಿಂಗಾರ ಅಂತ ಹೇಳ್ತಾರ ತಾಯಿ ಅಂದ್ರೆ. ಅದಕ್ಕೆ ನಾವು ಬಹಳ ಮಹತ್ವ ಕೊಡಬೇಕು. ಅದಕ್ಕೆ ಬಹಳ ಮಹತ್ವ ಕೊಡ, ವಿಭೂತಿ ಕುಂಕುಮಕ್ಕೆ ಬಹಳ ಮಹತ್ವ ಕೊಟ್ಟರು. ನಾಳಿನ ದಿವಸ ಉಪದೇಶ ನಡೀತದೆ, ಅಷ್ಟಾವರಣದ ಮಹತ್ವ ಹೇಳ್ತಾರೆ ತಾಯಂದ್ರೆ. ನಾಳಿನ ದಿವಸ ನೀವು ಯಾರೋ ಬರಿಗೈಲಿ ಬರಬಾರ್ದು. ಒಬ್ಬ ಮಡಿವಾಳಪ್ಪನೇ ಜಂಗಮ ಸ್ವರೂಪಿಯಾಗಿ ನಿಮ್ಮ ಊರಿಗೆ ಬರ್ತಾನೆ. ನಿಮ್ಮಲ್ಲಿದ್ದಂಥ 10 ರೂಪಾಯಿ, 5 ರೂಪಾಯಿ, 50 ರೂಪಾಯಿ, 20 ರೂಪಾಯಿ ಕಾಣಿಕೆ, ಗುರು ಕಾಣಿಕೆಯನ್ನ ಅದನ್ನು ಸಲ್ಲಿಸ್ತಾನೆ. ನಾಳೆಗೆ ಮಡಿವಾಳಪ್ಪ ನಿಮ್ಮ ಹತ್ರನ ಜೋಳಿಗೆ ತಗೊಂಡು ಬರ್ತಾನೆ. ಆ ದುಡ್ಡನ್ನು ನಾವು ಎದಕ್ಕೂ ಬಳಸಂಗಿಲ್ಲ, ಒಂದು ಗ್ರಂಥ ಬರೆಯಾಕತ್ತೇವೆ. 348 ಊರಾಗ್ಯಾವಲ್ಲ, ಇನ್ನೊಂದು 10 ಊರಾದವು ಅಂದ್ರೆ ನಿಮ್ಮೂರು ಮಲ್ಲಯ್ಯನ ಗುಡಿ ಒಂದು, ನಿಮ್ಮೂರು ಹಿರಿಯರ್ದೊಂದು, ಈ ವೇದಿಕೆದೊಂದು ಹಾಕಿ ಒಂದು ನಾಲ್ಕೈದು ಪೇಜ್ ಅಂದ್ರೆ ಒಟ್ಟು 700 ಪೇಜ್ ಅಕ್ಕದ. ಅದರೊಳಗೆ ನಾವು ಮಾಡಬೇಕಂತ ಕಮಿಟಿಯವ್ರು ಹೇಳಿದಾಗ ಮಾಡ್ರಪ್ಪ ಅಂದಾರೆ. ಅದಕ್ಕೆ ಏನು ಅದ್ರಾಗ ಏನು ಭಾಳ ಇರಂಗಿಲ್ಲ. ನೀವೆಲ್ಲ ನಾಳೆ ದಿವಸ ಹೆಚ್ಚಿನ ಸಂಖ್ಯೆಯಿಂದ ಬರಬೇಕು. ಮತ್ತು ಮೇಲಾಗಿ ನೀವೆಲ್ಲ ಪಟ್ಟಿಯನ್ನು ಈಗಾಗಲೇ ಕೊಡಾಕತ್ತೀರಿ, ಇನ್ನೂ ವಾಗ್ದಾನ ಭಾಳ ಮಾಡಿರಿ. ಯಾಕ್ರಿ? ಅದನ್ನೆಲ್ಲ ಒಂದು ಆದಷ್ಟು.